ಅನೈತಿಕ ಸಂಬಂಧ ಶಂಕೆ ಕೊಲೆಯಲ್ಲಿ ಮುಕ್ತಾಯ. ಸಿಂಧನೂರು ತಾಲೂಕಿನ ವೆಂಕಟೇಶ್ವರ ಕ್ಯಾಂಪ್ನಲ್ಲಿ ತನ್ನ ಹೆಂಡತಿಯೊಂದಿಗೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾನೆಂಬ ಶಂಕೆಯಿಂದ ನವೆಂಬರ್ 9ರಂದು ಕೊಡಲಿಯಿಂದ ತಲೆಗೆ ಹೊಡೆದು ಕೊಲೆಗೈದ ಘಟನೆ ನಡೆದಿದೆ. ವೆಂಕಟೇಶ್ವರ ಕ್ಯಾಂಪ್ನ 39 ವಯಸ್ಸಿನ ರಾಜು ಅಪ್ಪಾರಾವ್ ತನ್ನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದಾನೆಂಬ ಸಂಶಯದಿಂದ 38 ವಯಸ್ಸಿನ ಸುರೇಶ್ ತಂದೆ ಅಂಬಣ್ಣ ಎಂಬಾತನಿಗೆ ತನ್ನ ಪತ್ನಿಯೊಂದಿಗೆ ಪದೇ ಪದೇ ಸಲುಗೆಯಿಂದ ಮಾತನಾಡಿದ್ದಕ್ಕಾಗಿ ನಮ್ಮ ಮನೆ ಕಡೆಗೆ ಬರಬೇಡ ಎಂದು ಹೇಳಿದ ಮೇಲೂ ಕೂಡ ಕೇಳದೆ ಮನೆ ಕಡೆಗೆ ಬರ್ತಾ ಇದ್ದ. ಹೇಳಿದ್ರೂ ಕೂಡ ಕೇಳದೆ ಇದ್ದದ್ದಕ್ಕೆ ಕೊಲೆ ಮಾಡಲಾಗಿದೆ. ಇಬ್ಬರು ಪರಸ್ಪರ ಸಂಬಂಧಿಕರು ಎಂದು ತಿಳಿದು ಬಂದಿದೆ. ಆರೋಪಿತನನ್ನ ವಶಕ್ಕೆ ಪಡೆದು ತನಿಖೆ ಕೈಗೊಳ್ಳಲಾಗಿದೆ ಎಂದು ಎಸ್ಪಿ ಪುಟ್ಟಮಾದಯ್ಯ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. Bureau report Venkatesh Nayak, NKS TV4, Sindhanur.
Start. ನಿನ್ನೆ ಸುಮಾರು 10:30 10:45 ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿ ವೆಂಕಟೇಶ್ವರ ಕ್ಯಾಂಪ್ನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಡೆತ್ ಆದವರು ರಾಜು ಅಂತೇಳಿ, ಸುಮಾರು 34-35 ವರ್ಷ ವಯಸ್ಸಿನವರು. ಇವರು ಖಾಸಗಿ ವಾಹನದಲ್ಲಿ ಚಾಲಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಮತ್ತೆ ಇವರ ಸೋದರ ಸಂಬಂಧಿ ಅಕ್ಕ ಮತ್ತೆ ತಂಗಿಯ ಮಕ್ಕಳು ಮತ್ತೆ ಈಸ್ಟ್ ಗೋದಾವರಿ ಹಂತಕ್ಕೆ ಸಂಬಂಧಪಟ್ಟಂಥವ್ರು. ಇದು ಒಂದು ಈ ಪರ್ಸನಲ್ ರಿಲೇಶನ್ಶಿಪ್ ಅಲ್ಲಿ ನಡೆದಂಥ ಒಂದು ಕೊಲೆಯಾಗಿದೆ. ಅಂದ್ರೆ ಏನು ಈ ಸುರೇಶ್ ಬಾಬು ಏನಿದ್ದಾರೆ, ಈ ಸುರೇಶ್ ಬಾಬು ಅಥವಾ ಅಮ್ನಿರಾಜು ಇವರು ಈ ಡಿಸೀಸ್ಡ್ ಶ್ರೀಮತಿ ಜೊತೆಯಲ್ಲಿ ಮಿಸ್ಬಿಹೇವ್ ಮಾಡ್ತಿದ್ರು ಅಂತೇಳಿ ಒಂದು ಸಂಶಯ ಬಂದಿದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಮತ್ತೆ ಕೊಡ್ಲಿ ಹಿಂಬದಿಯಿಂದ ತಲೆ ಹಿಂಭಾಗಕ್ಕೆ ಹೊಡೆದು ಮರ್ಡರ್ ಮಾಡಿದ್ದಾರೆ. ಪ್ರಕರಣ ದಾಖಲಾಗಿದೆ. ನಾವು ಆರೋಪಿನ ದಸ್ತಗಿರಿ ಮಾಡಿದ್ದೀವಿ. ತನಿಖೆ ಮುಂದುವರೆದಿದೆ.